ರಾಗಿ ಏನು ಮಾಡ್ತಿದ್ಯಾ?
Sticker.
Hi friends, welcome back to my channel. ಇವತ್ತು ನಾನು ಒಂದು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ನಾನು ಯಾವಾಗಲೂ ಚಿಕನ್ ಸಾರು ಮಾಡಬೇಕಾದ್ರೆ ನಾನು ಕಾಯಿ ಹಾಲೆಲ್ಲ ತೆಗೆದ್ಬಿಟ್ಟು ಮಾಡ್ತಾಯಿದ್ದೀನಿ. ಆದರೆ ಇವತ್ತು ಸಿಂಪಲಾಗಿ ಒಂದು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಫಟಾಫಟ್ ಅಂತ ಮಾಡ್ಕೋಬೋದು. ಸ್ವಲ್ಪ ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಕೊತ್ತಂಬರಿ, ಮೆಂತ್ಯ, ಜೀರಿಗೆ, ಆಮೇಲೆ ಸ್ಪೈಸಸ್ ಎಲ್ಲ ಏನಿದೆ ಅದೆಲ್ಲ ಒಂದು ಪ್ಯಾಕ್ ಇರುತ್ತಲ್ಲ ಅದನ್ನು, ಮತ್ತು ಸ್ವಲ್ಪ ಎಳ್ಳು ಸೇರಿಸೋದ್ರಿಂದ ಚಿಕನ್ ಸಾರು ತುಂಬ ಚೆನ್ನಾಗಾಗುತ್ತೆ. ಹಾಗೆ ಸ್ವಲ್ಪ ಪುದೀನ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆವಾಗ ತುಂಬ ಚೆನ್ನಾಗಾಗುತ್ತೆ. ನಾನು ಒಂದು ಕಡಿ ಆಗುವಷ್ಟು ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಎಲ್ಲ ಫಸ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಟೊಮೆಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ನಾನು ತೆಂಗಿನ ಹಾಲೆಲ್ಲ ತೆಗೆದು ಹಾಕಿಬಿಟ್ಟು ಆ ಟೈಪಲ್ಲಿ ಮಾಡ್ತಾಯಿದ್ದೆ ಯಾವಾಗಲೂ. ಇವಾಗ ಈ ಟೈಪಲ್ಲಿ ಪಟಾಪಟ ಅಂತಾಗುತ್ತೆ, ತುಂಬಾ ಟೇಸ್ಟಾಗುತ್ತೆ. ಸಿಂಪಲಾಗಿ ಈಸಿಯಾಗಿ ಮಾಡ್ಕೋಬೋದು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೆ ಈರುಳ್ಳಿ ಎಲ್ಲ ಬೆಂದಾದಮೇಲೆ ಚಿಕನ್ ಹಾಕ್ತಾಯಿದ್ದೀನಿ. ಒಂದು ಅರ್ಧ kg ಆಗುವಷ್ಟು ಚಿಕನ್ ಇದೆ. ಸ್ವಲ್ಪ ಚಿಕನೆಲ್ಲ ಬೆಂದಾದಮೇಲೆ ನಾನು ಅದಕ್ಕೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚಿಕನನ್ನು ಬೇಯೋಕೆ ಇಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಚಿಕನ್ ಫುಲ್ಲು ನೀರು ಬಿಟ್ಕೊಂಡಿದೆ, ಬೆಂದಾಗಿದೆ. ಇವಾಗ ನಾನು ಪುಂಡಿ ಮಾಡುವ ಅಂತ ಹೇಳಿ ತುಂಬ ಚೆನ್ನಾಗಾಗುತ್ತೆ ಚಿಕನ್ ಸಾರಿಗೆ. ಇದಕ್ಕೆ ನಾನು ತೆಂಗಿನಕಾಯಿ ಎಲ್ಲ ಏನೂ ಹಾಕಲ್ಲ, ಬರೀ ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಡ್ತೀನಿ. ಮೊದಲೇ ನಾನು ತೊಳೆದ್ಬಿಟ್ಟು ನೆನೆಸಿಡ್ತೀನಿ, ಮತ್ತು ನೀರೆಲ್ಲ ನಾನು ಬಿಸಾಡೋಕ್ಕೆ ಹೋಗಲ್ಲ, ಸ್ವಲ್ಪನೇ ನೀರು ಹಾಕಿ ನೆನೆಸಿಡ್ತೀನಿ. ಹಾಗೆ ರುಬ್ಕೊಂಡ್ರಾಯ್ತು. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಚಿಕನ್ ಬೆಂದಾಗಿದೆ, ಮಸಾಲೆ ಹಾಕಿದ್ದೀನಿ. ಸ್ವಲ್ಪ ನಾನು ತೆಂಗಿನಕಾಯಿ ಜಾಸ್ತಿ ಹಾಕಿ ಒಂದು ಸ್ವಲ್ಪ ತೆಳ್ಳಗೆನೆ ಮಾಡ್ಕೊಳ್ತೀನಿ, ಯಾಕಂದರೆ ಪುಂಡಿ ಎಲ್ಲ ಮಾಡಿದಾಗ ಸ್ವಲ್ಪ ರಸ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ. ಹಾಗೆ ಒಂದು ಪಲಾವ್ ಎಲೆಯನ್ನು ಕೂಡ ಹಾಕಿದ್ದೀನಿ. ಇವಾಗ ನೋಡಿ, ಇದು ಪುಂಡಿ ಮಾಡಲಿಕ್ಕೆ ಇವಾಗ ಅಕ್ಕಿಯನ್ನು ರುಬ್ಕೊಳ್ಳಿಕ್ಕೆ ಹಾಕ್ತಾಯಿದ್ದೀನಿ. ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಈ ಥರ ನೋಡಿ, ಇಷ್ಟು ಹದದಲ್ಲಿ ನೀರು ಮಾಡಿಕೊಂಡ್ರೆ ಸಾಕು. ಇವಾಗ ಇದನ್ನು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪಾತ್ರೆಯಲ್ಲಿ ಹಾಕಿ ನಾನು ಬೇಯಕ್ಕೆ ಹಾಕ್ತೀನಿ. ಚಿಕನ್ ಸಾಂಬಾರು ನಂದು ಆಲ್ರೆಡಿ ಆಗಿದೆ. ಚಿಕನ್ ಸಾಂಬಾರು ಬೇರೆ ಏನಾದರೂ ಸಾಂಬಾರಿಗೆ ಈ ಥರ ಮಾಡಿಕೊಂಡ್ರೆ ಕಡುಬು ತುಂಬ ಚೆನ್ನಾಗಾಗುತ್ತೆ. ಹಾಗೆ ರೈಸ್ ನಮ್ಗೆ ಬೇಕಂತ ಅನಿಸಲ್ಲ, ಇದೇ ಸಾಕಾಗುತ್ತೆ. ಇಲ್ಲಿ ನೋಡಿ ಎಲ್ಲವನ್ನು ರೆಡಿ ಆಯಿತು. ಇವನ್ನು ಬೇಯಕ್ಕಿಟ್ಟರೆ ಆಯಿತು. ಇಲ್ಲಿ ನೋಡಿ ಚಿಕನ್ ಸಾಂಬಾರು ಜೊತೆ ಪುಂಡಿ ಸಖತ್ತಾಗುತ್ತೆ, ಸೂಪರಾಗುತ್ತೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ.
ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡಿದವಳು ಇವತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದರೆ ಇವಾಗ ವಿಡಿಯೋ ತುಂಬ ಲೇಟಾಗಿ ನಿಮಗೆ ಅಪ್ಲೋಡ್ ಆಗ್ತದೆ. ಯಾಕಂದರೆ ನಾನು ಅಪ್ಲೋಡಿಗೆ ಹಾಕಿ ಆದಮೇಲೆ ಈಗ ಒಂದು 10 ಮಿನಿಟ್ಸ್ ತಗೊಳ್ತಾ ಇತ್ತು ಅಪ್ಲೋಡ್ ಆಗಲಿಕ್ಕೆ, ಅದೆಲ್ಲ ಚೆಕ್ ಎಲ್ಲ ಮಾಡಿ. ಇವಾಗ ಇವತ್ತು ವಿಡಿಯೋ ಮಧ್ಯಾಹ್ನ ನಾನು ಅಪ್ಲೋಡ್ ಮಾಡಿದರೆ ಅದು ಇವತ್ತು ಬೆಳಗ್ಗೆ ಆಗುವಾಗ ಅದು ಚೆಕಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಇದನ್ನು ಅಪ್ಲೋಡ್ ಮಾಡ್ಬೋದು ಅಂತ. ಏನಾದರೂ ಸಮ್ ಇಶ್ಯೂಸ್ ಇದ್ದರೆ ಅದರಲ್ಲಿ ಮತ್ತೆ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ತುಂಬ ಟೈಮ್ ತಗೊಳ್ಳೋದ್ರಿಂದ ನನಗೆ ವಿಡಿಯೋ ಅಪ್ಲೋಡ್ ಮಾಡೋದು ಮತ್ತೆ ಇದೆಲ್ಲ ಒಂಥರ ರಗಳೆ ಆದಂಗಿದೆ. ಎಲ್ಲರಿಗೂ ಹೀಗಾಗ್ತಿದೆ, ನನಗೆ ಹೀಗಾಗ್ತಿದೆ ಗೊತ್ತಿಲ್ಲ. ನೋಡಬೇಕು, ಏನೋ ಟೆಕ್ನಿಕಲ್ ಇಶ್ಯೂ ಇರ್ಬೋದು ಅಂತ ಅನ್ಕೊಂತೀನಿ. ಯಾಕಂದ್ರೆ ಇಷ್ಟು ಟೈಮ್ ತಗೊಳ್ತಿರ್ಲಿಲ್ಲ ಯಾವತ್ತೂ. ಈಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿನೇ 2-3 ವರ್ಷ ಆಯಿತು. ಸೊ ಇಷ್ಟು ಟೈಮ್ ತಗೊಳ್ತಿಲ್ಲ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ಇದಕ್ಕಂದ್ರೆ ನಾನು ಮಾನಿಟೈಸೇಷನ್ ಆದಮೇಲೆ ನೋಡಬೇಕು, ಎಲ್ಲರಿಗೂ ಹೀಗಾಗ್ತಿದ್ಯಾ ಇಲ್ವಾ ಗೊತ್ತಿಲ್ಲ. ನನಗೆ ಏನೋ ಯೂಟ್ಯೂಬರ್ಸ್ ಯಾರೋ ಕಾಂಟ್ಯಾಕ್ಟ್ ಇಲ್ಲ, ಏನು ಕೇಳೋದಾದ್ರೆ ಪ್ರಿಯ ಸಿಸ್ಟರ್ ಹತ್ರನೇ ಕೇಳಬೇಕು, ಅದು ಬಿಟ್ಟರೆ ಇನ್ನು ಯಾರ ಹತ್ರನೂ ಕೇಳೋಕ್ಕಾಗೋದಿಲ್ಲ. ಬಸಳೆ ಸಾರು ಮಾಡ್ತಾ ಇದ್ದೀನಿ. ಸೊಪ್ಪಷ್ಟು ಚೆನ್ನಾಗಿಲ್ಲ, ಮಳೆಗಾಲದಲ್ಲಿ ಸೊಪ್ಪಷ್ಟು ಚೆನ್ನಾಗಿ ಬರಲ್ಲ. ದಂಟು ಹಾಕಿ ಸ್ವಲ್ಪ ಹಲಸಿನ ಬೀಜ ಹಾಕಿ ಸಾಂಬಾರು ಮಾಡುವ ಅಂತ. ನನ್ನ ಹಸ್ಬೆಂಡ್ ತಿನ್ನೋದಿಲ್ಲ ಬಸಳೆ, ಅವ್ರಿಗೆ ಇನ್ನೇನಾದರೂ ಮಾಡಬೇಕು ಸಂಜೆ, ಮಧ್ಯಾಹ್ನ ಊಟಕ್ಕೆ ಬರಲ್ಲ ಅವರು. ಹಾಗೆ ಇವಾಗ ಬಸಳೆ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಸಳೆ ಪಕ್ಕದ ಮನೆಯವರಿಗೆ ಕೊಟ್ಟೆ, ನಂಗೆ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಸೊಪ್ಪಷ್ಟು ಚೆನ್ನಾಗಿಲ್ಲ ನೋಡಿ, ಅಂದರೆ ಮಳೆಗಾಲದಲ್ಲಿ ಸೊಪ್ಪಷ್ಟು ಚೆನ್ನಾಗಿ ಬರೋದಿಲ್ಲ ಬಸಳೆದು, ಹಾಳಾಗೋಗುತ್ತೆ ಬೇಗ. ಓಕೆ, ನಾನು ಬಸಳೆ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ಕೊಂಡು ವಿಡಿಯೋ ಮಾಡಬೇಕಾಗಿತ್ತು. ನಿನ್ನೆ ಎಂತ ಆಯ್ತಂದ್ರೆ, ಪ್ರಾಗ್ಯಂಗೆ ಫಸ್ಟ್ ಡೇ ನಿನ್ನೆ ಸ್ವಿಮ್ಮಿಂಗ್ ಇತ್ತಲ್ಲ, ಅದು ನಾನು ಅವಳು ಎಲ್ಲ ಹೋಗುವಾಗ ಎಲ್ಲ ನನ್ನ ಜೊತೆ ಇರ್ತಾಳಲ್ವ, ಆವಾಗ ಒಂದು ನಂಗೆ ಧೈರ್ಯ ಇರ್ತದೆ. ಇದು ಸ್ಕೂಲಲ್ಲೆಲ್ಲ ಸ್ವಿಮ್ಮಿಂಗಿಗೆ ಹೋಗಿದ್ದು, ಸೊ ನಂಗೊಂಥರ ಹೆದರಿಕೆ ಇತ್ತು, ಏನ್ ಮಾಡ್ತಾಳೋ ಏನೋ ನೀರಲ್ಲಿ, ಏನ್ ಮಾಡ್ತಾಳೋ, ಎಲ್ಲಿ ಒಂಥರ ನೀರ್ ನೋಡಿದ ತಕ್ಷಣ ಮಕ್ಳಿಗೆ ಒಂಥರ ಖುಷಿ ಆಗುತ್ತಲ್ಲ, ಎಲ್ಲಿ ಹೋಗಿ ಹಾರ್ತಾಳೋ ಏನ್ ಮಾಡ್ತಾಳೋ, ಜಾರಿ ಬೀಳ್ತಾಳೋ, ಅದೇ ತಲೆಯಲ್ಲಿತ್ತು. ಹಾಗಾಗಿ ನಿನ್ನೆ ಒಂದು ಬ್ಲಾಗ್ ಮಾಡೋ ಮೂಡೇ ಇಲ್ಲ ನನಗೆ. ಅದ್ರ ಮಧ್ಯ ಇದೊಂದು ವಿಡಿಯೋದೊಂದು ಚೆಕಿಂಗ್ ತುಂಬಾ ಲೇಟಾಗಿ ಆಗ್ತಾ ಇದೆ, ಅದೊಂದು ಟೆನ್ಷನ್ ಅಲ್ಲಿ ಎಂತ ಸಹ ವಿಡಿಯೋ ಮಾಡಲಿಲ್ಲ. ಸೊ ನಿನ್ನೆ ನಾನು ಆಕ್ಚುಲಿ ವಿಡಿಯೋ ಹಾಕ್ತಾ ಇದ್ದೆ, ಬಟ್ ನಿನ್ನೆ ಮಧ್ಯಾಹ್ನ ಹಾಕಿದ್ದು ಇವಾಗ ಬೆಳಿಗ್ಗೆ ಚೆಕಿಂಗ್ ಆಯ್ತು, ಇವಾಗ ಅಪ್ಲೋಡ್ ಮಾಡಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿತ್ತು ನನಗೆ. ಹಾಗೆ ಪ್ರಾಗ್ಯ ಅಂತ ತಲೆಯಲ್ಲಿತ್ತು, ಬರೋ ತನಕ ನಂಗೊಂದು ಅವಳು ಹೇಗೆ ಆಟ ಆಡಿ ಖುಷಿಯಿಂದ ಬರ್ತಾಳ ಅಥವಾ ಏನಾದ್ರು ಕಿತಾಪತಿ ಮಾಡ್ತಾಳ ಅಲ್ಲಿ ಅಂತ ಅದೊಂದು ತಲೆಯಲ್ಲಿತ್ತು. ಹಂಗಾಗಿ ನಿನ್ನೆ ಏನು ವಿಡಿಯೋ ಮಾಡಕ್ ಹೋಗಿಲ್ಲ, ಅದಕ್ಕೆ ಇವತ್ತು ಬೆಳಿಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಒಂಥರ ಮಳೆ ಬೆಳಿಗ್ಗೆಯಿಂದನೇ ಭಾರಿ ಮಳೆ ಉಂಟು. ಸ್ಕೂಲಿಗೆ ಏನು ರಜಾ ಇಲ್ಲ, ಹೋಗಿದ್ದಾಳೆ ಪ್ರಾಗ್ಯ ಸ್ಕೂಲಿಗೆ. ಸೊ ಫಸ್ಟ್ ನಾನು ಬಸ್ಲೆಲ್ಲ ಕಟ್ ಮಾಡಿ ಕುಕ್ಕರಲ್ಲಿ ಬೇಕಾಗ್ತೀನಿ. ಒಬ್ಳೇ ಅಲ್ಲ, ಮಧ್ಯಾಹ್ನ ಊಟಕ್ಕೆ ಯಾರು.
ಹಾಗೆ ಇವಾಗ ನನಗೆ ತುಂಬ ದಿವಸದ ಮೇಲೆ ಕಾಫಿ ಕುಡಿಬೇಕಂತ ಅನ್ನಿಸ್ತಾ ಇತ್ತು. ನನಗೆ ಕಾಫಿ ಮಾಡ್ಕೊಂಡಿದ್ದೀನಿ, ಪ್ರಾಗ್ಯಂಗೆ ಹಾರ್ಲಿಕ್ಸ್ ಮಾಡ್ತೀನಿ. ಮಳೆಗಾಲದಲ್ಲಿ ಟೀ ಕುಡಿಯೋದಕ್ಕಿಂತ ಕಾಫಿ ಕುಡಿಯೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ಕಾಫಿ ಎಲ್ಲ ಕುಡಿದ್ಬಿಟ್ಟು ಪ್ರಾಗ್ಯಂಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಗಂಟೆ ಬಂದು 7 ಗಂಟೆ ಆಯಿತು ಇವಾಗ.
ಪ್ರಾಗ್ಯ, ಏನು ಮಾಡ್ತಿದ್ಯಾ?
ಡ್ರಾಯಿಂಗ್ ಮಾಡ್ತೀನಿ ನೋಡಿ.
ಹೋಮ್ವರ್ಕ್ ಮಾಡ್ತಿದ್ಯಾ?
ಮತ್ತೆ ಬ್ರೆಡ್ ಡ್ರಾಯಿಂಗ್.
ಪ್ರಾಗ್ಯಂಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಅವಳು ಬರೋದೇ 4:30, 4:45 ಆಗುತ್ತೆ. ಆಮೇಲೆ ಬಂದಾದ್ಮೇಲೆ ಊಟ ಮಾಡಿ ಅವಳದ್ದು ಮತ್ತೆ ಸ್ನಾನ ಆಗಿ ಹಾಲು ಕುಡಿದು ಎಲ್ಲ ಆಗುವಾಗ ಆಗ್ತದೆ 6:30 ಹಾಗೆ. ಹಾಗೆ ಮತ್ತೆ ಅವಳಿಗೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸಿ ಮತ್ತೆ ಓದಿಸೋದು ಸ್ವಲ್ಪ, ಆಮೇಲೆ 8 ಗಂಟೆ ಆಗ್ತದೆ. ಮತ್ತೆ ಊಟ ಮಾಡಿಸೋದು, ಮಲಗೋದು, ಬೆಳಗ್ಗೆ ಎದ್ದು ಸ್ಕೂಲಿಗೆ ಹೋಗೋದು, ಅದೇ ಒಂದು ರೊಟೀನು. ನಿನ್ನ ಯೂನಿಫಾರ್ಮ್ ಯಾಕೆ ಅಷ್ಟೊಂದು ಮಣ್ಣು ಮಾಡ್ಕೊಂಡು ಬರ್ತೀಯ? ನಿಂಗೆ ವೈಟ್ ಯೂನಿಫಾರ್ಮ್ ತಾನೆ, ಗೊತ್ತಾಗಲ್ವಾ ನಿಂಗೆ ಯಾಕೆ ಅಷ್ಟು ಮಣ್ಣು ಮಾಡ್ಕೊಂಡು ಬರ್ತೀಯ?
ಯಾಕಂದ್ರೆ ಒಂದು ಹೇಳ ನಿಮ್ಗೆ, 10 ರೂಪಾಯಿಗೆ ಸರ್ಫೆಕ್ಟ್ ಬ್ಯಾಗ್ ಸಿಗ್ತದೆ.
ಅದನ್ನ ಹಾಕಿದ್ರೆ ಕಲೆ ಎಲ್ಲ ಹೋಗುತ್ತಾ?
ವಾಷಿಂಗ್ ಮಿಷಿನ್ ಎಲ್ಲ ಹಾಕ್ಬೋದು, ಆಗ ಕಲೆ ಹೋಗ್ತದೆ.
ಹೌದಾ? ಯಾರು ಹೇಳಿದ್ದು ಸರ್ಫ್ ಎಕ್ಸೆಲ್ ಅಲ್ಲಿ ಕಲೆ ಹೋಗುತ್ತಂತ ನಿಂಗೆ?
ನಂಗೆ ಗೊತ್ತು.
ಗೊತ್ತು. ಎಲ್ಲ ವೈಟ್ ವೈಟ್ ಶರ್ಟ್ ಕೊಟ್ಟಿರೋಕ್ಕೂ ಅವಳು ಮಕ್ಳಿಗೆ ಗೊತ್ತಾಗಲ್ಲ, ಕಲೆ ಮಾಡ್ಕೊಂಡು ಬರುದು. ನಿನ್ನೆ ಸ್ವಿಮ್ಮಿಂಗಿಗೆ ಹೋಗಿದ್ದಾಳೆ, ಅಲ್ಲಿ ಎಲ್ಲಿ ಡ್ರೆಸ್ ತೆಗ್ದು ಹಾಕಿದ್ಲೇನು, ಫುಲ್ಲು ಕಲೆ ಅಂದ್ರೆ ಕಲೆ.
ಹಾಲ್ ಒಂದು ಹಾಲ್ ಇದೆಯಲ್ಲ ಎಕ್ಸ್ಟ್ರಾ.
ಇವತ್ತಾದ್ರೂ ಅಷ್ಟು ಮಾಡ್ಕೊಳ್ಳಲ್ಲ. ನೀ ಸ್ವಿಮ್ಮಿಂಗ್ ಮಾಡಿ ಏನು ಎಕ್ಸ್ಪೀರಿಯನ್ಸ್ ಏನು? ಚೆನ್ನಾಗಾಯ್ತಾ?
ಇದು ನನ್ನ ಕೂದಲು.
ಹೇಗಾಯ್ತು? ಖುಷಿ ಆಯ್ತಾ? ಖುಷಿ ಆಯ್ತಾ?
ಹಾ, ಇದು ನನ್ನ ಕೂದಲು.
ಖುಷಿ ಆಯ್ತಾ ಸ್ವಿಮ್ಮಿಂಗ್ ಮಾಡಿ?
ಅಲ್ಲಿ ದೊಡ್ಡ ಸ್ವಿಮ್ಮಿಂಗ್, ಚಿಕ್ಕ ಸ್ವಿಮ್ಮಿಂಗ್ ಇತ್ತು, ಮತ್ತೆ ಶವರ್.
ಚೆನ್ನಾಗಾಯ್ತಾ? ಖುಷಿ ಆಯ್ತಾ?
ಎರಡು ಎರಡು ಶವರ್ ಇದ್ದಲ್ಲಿ ಫಸ್ಟ್ ಅಲ್ಲಿ ಶವರಿಗೆ ಫಸ್ಟ್ ಹೋಗ್ಬೇಕು, ಮತ್ತೆ ಸ್ವಿಮ್ಮಿಂಗ್ ಫಸ್ಟ್ ನಾವು ಅಲ್ಲಿಂದ ಅದ್ರೊಳಗಿಂದ ಹೋಗಿ, ಅದು ಓಪನ್ ಮಾಡ್ತಾರಲ್ಲ ಅದ್ರೊಳಗಿಂದ ಹೋಗಿ ಫಸ್ಟ್ ಶವರ್ ಮಾಡ್ಕೊಂಡು, ಮತ್ತೆ ಅಲ್ಲಿ ದೊಡ್ಡ ಸ್ವಿಮ್ಮಿಂಗ್ ಇತ್ತಲ್ಲ ಅದ್ರಲ್ಲಿ ಮುಳುಗ್ಕೊಂಡು ಮತ್ತೆ ಅಲ್ಲಿ ಚಿಕ್ಕ ಸ್ವಿಮ್ಮಿಂಗ್ ಹೋಗ್ಬೇಕು. ಆಮೇಲೆ ಚಿಕ್ಕ ಸ್ವಿಮ್ಮಿಂಗ್ ಇಂದ ಟೈಮ್ ಅಪ್ ಅಂತ ಹೇಳಿದ್ರೆ ಶವರಿಗೆ ಹೋಗ್ಬೇಕು ಇನ್ನೊಂದ್ಸತಿ.
ಮತ್ತೆ ಅಲ್ಲಿ ಅದಿತ್ತಲ್ಲ ಚಿಕ್ಕ ಸ್ವಿಮ್ಮಿಂಗ್ ಪೂಲ್, ಅದು ಹಿಂಗೆ ಹಿಂಗೆಲ್ಲ ಗಲ್ಗಾಡ್ತಿತ್ತು ನನ್ನ ಕಾಲು. ಆಮೇಲೆ ಅದು ಸ್ಟೆಪ್ ಇತ್ತಲ್ಲ ಎರಡು ಕಡೆ, ಒಂದ್ ಸ್ಟೆಪ್ ಹಿಂಗೆ ಹಿಂಗೆಲ್ಲ ಮಾಡ್ತಿದ್ದೆ. ಮತ್ತೆ ಅಲ್ಲಿ ಒಂದು ಸ್ಟೆಪ್ ಇತ್ತು, ಅದ್ರಲ್ಲಿ ಹತ್ಕೊಂಡು ಜಂಪ್ ಮಾಡ್ಕೊಂಡು ಹೋದೆ.
ಬಾರಿ ಜೋರಿದೆ ಕೊಳ್ಳಿ.
ಆಮೇಲೆ
ಆಮೇಲೆ ಶಾರ್ಟ್ಸ್ ಅನ್ನ ಚೇಂಜ್ ಮಾಡ್ಕೊಂಡ್ ಬಂದೆ. ಅವಳು ಶಾರ್ಟ್ಸ್ ಅಲ್ಲ, ಅದು ಸೇಮ್ ನೆವಿ ಬ್ಲೂ ಕಲರ್ ಇತ್ತಲ್ಲ, ಇನ್ನೊಬ್ರು ಯಾರದ್ದು ತಗೊಬಂದಿದ್ದಾಳೆ. ಇನ್ನು ನಾಳೆ ಮಿಸ್ ಹತ್ರ ಹೇಳಿದ್ದೀನಿ ಅದು ಚೇಂಜ್ ಮಾಡ್ಕೊಂಡು.
ಪ್ರಾಗ್ಯ ಹೋಮ್ವರ್ಕ್ ಎಲ್ಲ ಮುಗಿಸಿ ಏನೋ ಆಟ ಆಡ್ತಿದ್ದಾಳೆ. ಹಾಗೆ ನಾನು ಸಂಜೆಗೆ ಸ್ವಲ್ಪ ರೊಟ್ಟಿ ಮಾಡ್ಕೊಳ್ಳುವ ಅಂತ ಅಕ್ಕಿ ಎಲ್ಲ ರುಬ್ಬಿ ಇಟ್ಟಿದ್ದೀನಿ.
ಓಕೆ, ಇವಾಗ ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ರೆಡಿ ಮಾಡಕ್ಕೆ ಅಂತ ಇಲ್ಲ, ಮಧ್ಯಾಹ್ನ ಮಾಡಿ ಸಾರುಂಟು, ಬಸಳೆ ಸಾರು. ಹಾಗೆ ಸ್ವಲ್ಪ ರೈಸ್ ಕಮ್ಮಿ ಆಗ್ತದೆ ಅನ್ನಿಸ್ತು, ಹಾಗಾಗಿ ನಾನು ಸ್ವಲ್ಪ ರೊಟ್ಟಿ ಮಾಡ್ಕೊಳ್ಳುವ ಅಂತ ಹೇಳಿ ಒಂಚೂರು ಅಕ್ಕಿ ನೆನೆಸಿದ್ದೆ. ನಮ್ದು ಬಾಯ್ಲ್ಡ್ ರೈಸ್ ಅಲ್ಲ, ಅರ್ಜೆಂಟ್ ಆಗಿ ನಂದು ವೈಟ್ ರೈಸ್ ಬೇರೆ ಖಾಲಿ ಆಗಿದೆ, ಹಾಗಾಗಿ ಬಾಯ್ಲ್ಡ್ ರೈಸ್ ಮಾಡೋದ್ರೊಳಗೆ ಲೇಟ್ ಆಗಿ ಹೋಗ್ತದೆ. ಅದಕ್ಕೆ ಸ್ವಲ್ಪ ರೊಟ್ಟಿ ಮಾಡಿಬಿಡೋಣ ಅಂತ ಅನ್ಕೊಂಡು ಮಾಡಿದ್ದೀನಿ. ನೋಡಿ, ಇದೊಂದು ಚೂರು ತೆಳ್ಳಗಾಗತ್ತೆ, ಯಾಕಂದ್ರೆ ನಾನು ಮಿಕ್ಸಿಯಲ್ಲಿ ಕಡ್ದಿದ್ದೆಲ್ಲ, ಹಾಗಾಗಿ ಕಲ್ಲಲ್ಲಿ ಕಡಿದ್ರೆ ರೊಟ್ಟಿಗೆ ಚೆನ್ನಾಗಿ ದಪ್ಪಾಗಿ ನಾವು ತೆಗಿಬಹುದು. ಇದು ನೋಡ್ಬೇಕು, ಇದು ಬಾಳೆ ಎಲೆ ಇದ್ರಿದ್ರೆ ಬಾಳೆ ಎಲೆಗೆ ಹಾಕ್ಬಿಟ್ಟು ಆಮೇಲೆ ನಾವು ತವಾಕ್ ಹಾಕಿ ಚೆನ್ನಾಗಾಗುತ್ತೆ, ಅದು ಮಾಡ್ಕೋಬಹುದು. ಇವಾಗ ನೈಟ್ ಬಾಳೆ ಎಲೆಯಲ್ಲಿ ತೆಗ್ಕೊ ಹೋಗುದು ಅಂದ್ರೆ ನನ್ಗೆ ಇವಾಗ ಪ್ಲಾನ್ ಬಂದಿದ್ದು ರೊಟ್ಟಿ ಮಾಡುವ ಅಂತ ಹೇಳಿ. ನೋಡುವ ಎಂತ ಆಗ್ತದೆ ಅಂತ ಹೇಳಿ. ನಾವೇ ಅಲ್ವಾ, ಸ್ವಲ್ಪ ಆಚೆ ಈಚೆ ಆದ್ರೆ ತೊಂದ್ರೆ ಇಲ್ಲ, ಯಾರಾದ್ರೂ ಬಂದ್ರೆ ಸ್ವಲ್ಪ ಆಲೋಚನೆ ಮಾಡ್ಬೇಕಾಗ್ತದೆ. ನಾವೇ ಆಗಿರೋದ್ರಿಂದ ಓಕೆ, ನೋ ಪ್ರಾಬ್ಲಮ್, ಹೇಗಾದ್ರೂ ತಿನ್ಬೋದು. ಇವಾಗ ಬಾಳೆದೆಲೆ ಎಲ್ಲ ತರ್ಲಿಕ್ಕೆ ಆಗುದಿಲ್ಲಲ್ಲ, ಬಾಳೆದೆಲೆ ಇದ್ದಿದ್ರೆ ನಂಗೊಂದು ಈಸಿ ಆಗ್ತಿತ್ತು. ನೋಡುವ, ನಾನು ಟ್ರೈ ಮಾಡ್ತೀನಿ.
ಇವಾಗ ರೊಟ್ಟಿನ ನಾನು ಇದರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಇವಾಗ ಫಸ್ಟ್ ಅಲ್ವ ಮಾಡೋದು, ಅದು ಸ್ವಲ್ಪ ತವಾ ಅಷ್ಟು ಬೆಚ್ಚಗಿರಲ್ಲ, ಹಾಗಾಗಿ ಕೈಯಲ್ಲಿ ಹಾಕ್ಬೋದು. ತುಂಬ ಬೆಚ್ಚಗಾದ್ಮೇಲೆ ಕಬ್ಬಿಣದ ಕಾವಲಿ ತುಂಬ ಬಿಸಿ ಆಗಿಬಿಡುತ್ತೆ, ಹಾಕೋದು ಕಷ್ಟ. ಇವಾಗ ನೋಡಿ ರೊಟ್ಟಿ ರೆಡಿ ಆಯಿತು. ನಾನೊಂದು 2 ರೊಟ್ಟಿ ಮಾಡಿದ್ದೆ. ಹಾಗೆ ನೈಟು ಊಟ ಎಲ್ಲ ಆದಮೇಲೆ ನನ್ನ ಹಸ್ಬೆಂಡ್ ಮತ್ತು ಪ್ರಾಗ್ಯ ಮಲಗಿ ಆಯಿತು. ಯಾಕಂದರೆ ಪ್ರಾಗ್ಯಂಗೆ ಸ್ಕೂಲ್ ಉಂಟಲ್ಲ, ಹಾಗಾಗಿ ನಾನು ಅವಳಿಗೆ ಬೇಗ ಮಲಗಲಿಕ್ಕೆ ಹೇಳ್ತೀನಿ. ಅವಳು ನಾನು ಬರೋ ತನಕ ಮಲಗೋದಿಲ್ಲ. ಇವಾಗ ಪಪ್ಪ ಇದ್ದಾರಲ್ಲ, ಹಾಗಾಗಿ ಹೋಗಿ ಮಲಗಿದ್ದಾಳೆ. ಇದು ನನ್ನ ನೈಟ್ ರೊಟೀನ್ ಹೀಗಿರುತ್ತೆ. ಪಾತ್ರೆಗಳೆಲ್ಲ ತಿಕ್ಕಿ ಕಿಚನೆಲ್ಲ ಫುಲ್ಲಾಗಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಟ್ಟು ನಾನು ಮಲಗ್ತೀನಿ. ಹೆಚ್ಚಿನ ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ಪಾತ್ರೆಗಳು ತುಂಬ ಸುಸ್ತಾಗಿರುತ್ತೆ ಅವರಿಗೂ ಕೆಲಸ ಮಾಡಿ, ಪಾತ್ರೆಗಳೆಲ್ಲ ಹಾಗೆ ಬಿಟ್ಟು ಕಿಚನೆಲ್ಲ ಹಾಗೆ ಮೆಸ್ಸಿ ಅಪ್ಪಾಗಿ ಇರುತ್ತೆ, ಹಾಗೆ ಬಿಟ್ಬಿಟ್ಟು ಮಲಗ್ತಾರೆ. ಹಾಗೆ ಮಾಡೋಕ್ಕೆ ಹೋಗಬೇಡಿ. ನೈಟ್ ನೀವು ಕ್ಲೀನ್ ಮಾಡಿಬಿಟ್ಟು ಮಲಗಿ, ಬೆಳಗ್ಗೆ ಎದ್ದು ನೋಡುವಾಗ ನಿಮಗೆ ಒಂಥರ ಕಿಚನ್ ನೋಡಿದಾಗ ಖುಷಿ ಆಗುತ್ತೆ. ಪಾತ್ರೆಗಳು ಕಿಚನೆಲ್ಲ ಕ್ಲೀನ್ ಆದಮೇಲೆ ನಾನು ಸಿಂಕೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಏನು ಮಾಡ್ತೀನಿ ಅಂದರೆ ಬಿಸಿ ನೀರು ಕಾಯಿಸ್ಬಿಟ್ಟು ನಾವು ಸ್ಕ್ರಬ್ಬರ್ ಏನು ಯೂಸ್ ಮಾಡಿರ್ತೀವಲ್ಲ ಪಾತ್ರೆ ತಿಕ್ಕಲಿಕ್ಕೆ, ಅದಕ್ಕೆ ನಾನು ಡೈಲಿ ರಾತ್ರಿ ನಾನು ಮಲಗೋ ಮುಂಚೆ ಬಿಸಿ ನೀರು ಹಾಕಿಡ್ತೀನಿ. ಎಣ್ಣೆ ಜಡ್ಡು ಏನಿರೋದೆಲ್ಲ ಹೋಗುತ್ತೆ. ಹೆಚ್ಚಿನ ಮನೆಗಳಲ್ಲಿ ಇದನ್ನು ಮಾಡಲ್ಲ. ನೀವು ಇವತ್ತಿಂದ ಒಂದು ರೊಟೀನ್ ಸ್ಟಾರ್ಟ್ ಮಾಡ್ಕೊಳ್ಳಿ.
ಇದರಿಂದ ನಿಮ್ಮ ಸ್ಕ್ರಬ್ಬರ್ ಕೂಡ ಕ್ಲೀನಾಗಿರುತ್ತೆ. ಸೊ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆಯ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.